ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶರಣು ಶರಣಾರ್ಥಿ. ನಾವು ಇವತ್ತು ತೋರಿಸುವಂಥ ವಿಡಿಯೋ ಬಂದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಲ್ಲಿ ಬರುವಂತಹ ಮನಗುಂಡಿ ಮಠದ ಒಂದು ಯಶೋಗಾಥೆ. ಮನಗುಂಡಿ ಮಠ ಧಾರವಾಡ ಜಿಲ್ಲೆಯಲ್ಲಿರುವಂತಹ ಶ್ರೀ ಗುರು ಬಸವ ಮನೆ ಅನ್ನೋದು ಒಂದು ವಿಶೇಷವಾದಂಥ ಸ್ಥಳ. ಇಲ್ಲಿ ಶ್ರೀ ಬಸವಾನಂದ ಸ್ವಾಮೀಜಿಯವರು ಒಂದು ಮಠ ಕಟ್ಟಿದ್ದಾರೆ. ಈ ಒಂದು ಮಠದ ವಿಶೇಷತೆ ಏನಂತಂದರೆ, ಮೂರು ಎಕರೆ ವಿಸ್ತೀರ್ಣವಾದಂಥ ತೋಟದಲ್ಲಿ ಒಂದು ಮಳೆ ನೀರು ಕೊಯ್ಲು ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಅವರು ಚಿತ್ರದುರ್ಗದಲ್ಲಿ ಒಂದು ಪ್ರವಚನಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಪರಿಚಯ ಆಯಿತು. ನಮ್ಮನ್ನು ಕರ್ಕೊಂಡೋಗಿ ಅವರ ಮಠದಲ್ಲಿ ಅರವತ್ತೈದು ಸಾವಿರ ಲೀಟರ್ ಕೆಪಾಸಿಟಿ ಒಂದು ಬೃಹದಾಕಾರದ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡಿದ್ವಿ. ಇದು ಕಟ್ಟಡದ ಒಳಗೆ ಬರುವಂಥದ್ದು, ಆ ಕಟ್ಟಡದ ಮನೆಯ ಒಳಗೆ ಇರುವಂಥ ಟ್ಯಾಂಕ್ ಇದು. ಅರವತ್ತೈದು ಕ್ಯೂಬಿಕ್ ಮೀಟರ್ ಇಷ್ಟು ಬೃಹತ್ ಆಕಾರದ ಟ್ಯಾಂಕಿಗೆ ಒಂದು ವರ್ಷದ ಅವಧಿಯಲ್ಲಿ ಧಾರವಾಡದಲ್ಲಿ ಬರುವ ಬರುವಂಥ ಮಳೆ ನೀರನ್ನ ನಾವು ಕಲೆಕ್ಟ್ ಮಾಡಿದರೆ ಇವರ ಸ್ಲ್ಯಾಬ್ ಏರಿಯಾದಲ್ಲಿ ಒಂದು ವರ್ಷಕ್ಕೆ ಎಂಟು ಲಕ್ಷ ಲೀಟರ್ ಮಳೆ ನೀರು ಸಿಗ್ತದೆ. ಇಷ್ಟು ನೀರನ್ನು ಪೈಪ್ಲೈನ್ ಮುಖಾಂತರ ತಂದು ಫಿಲ್ಟರ್ ಮಾಡಿ ಆ ನೀರನ್ನು ಈ ಟ್ಯಾಂಕಲ್ಲಿ ತುಂಬುವಂಥ ಕೆಲಸ ಮಾಡಿದ್ವಿ. ಇಲ್ಲಿ ತುಂಬಿರುವಂಥ ನೀರು ಪರಿಶುದ್ಧವಾದಂಥ ನೀರು. ಇದು ಎಷ್ಟು ಪರಿಶುದ್ಧ ಅಂತಂದರೆ, ನಾವು ತುಂಗಾಪಾನ ಅಂತ ಕರಿತೀವಲ್ಲ, ಅದಕ್ಕಿಂತಲೂ ಪರಿಶುದ್ಧವಾದಂಥ ಮಳೆ ನೀರು. ಇದನ್ನು ಕುಡಿಲಿಕ್ಕೆ, ಅಡುಗೆಗೆ ಎಲ್ಲ ಕೆಲಸ ಕಾರ್ಯಗಳು ಬಳಸ್ತಾ ಇದ್ದಾರೆ. ಈ ನೀರಿನ ತೊಟ್ಟಿಗೆ ಸ್ವಾಮೀಜಿಯವರು ಎಂತ ಹೆಸರಿಟ್ಟಿದ್ದಾರೆ ಅಂತಂದರೆ ಬಸವ ತೀರ್ಥ ಅಂತಂದೇಳಿ ನೀರನ್ನು ತೀರ್ಥದ ರೂಪದಲ್ಲಿ ಬಳಕೆ ಮಾಡುವಂಥ ಕೆಲಸ ಮಾಡ್ತಾರೆ. ಉತ್ತರ ಕರ್ನಾಟಕದಲ್ಲಿ ಬಸವಾನಂದ ಸ್ವಾಮೀಜಿಯವರು ಮಾಡುವಂಥ ಕೆಲಸ ಇದು. ಅದಕ್ಕೆ ನಾವು ಶ್ರೀಗಳ ಜಲಕ್ರಾಂತಿ ಅಂತ ಹೇಳ್ತೇವೆ. ಅಷ್ಟು ವ್ಯವಸ್ಥಿತವಾಗಿ ಮಳೆ ನೀರನ್ನು ಕುಡಿಲಿಕ್ಕೆ ಬಳಕೆ ಮಾಡುವಂಥ ಮಠ ಈ ಶ್ರೀ ಮಠವಾಗಿದೆ.
ನಮ್ಮ ಶ್ರೀ ಗುರು ಬಸವ ಮಹಾಮನೆ ಎರಡು ಸಾವಿರದ ಐದರಲ್ಲಿ ಉದ್ಘಾಟನೆ ಆದಾಗ ಸರ್ಕಾರದವರು ಒಂದು ಬೋರ್ ಹಾಕ್ಸ್ಕೊಟ್ಟಿದ್ರು. ಅದರಲ್ಲಿ ನೀರು ಬಿದ್ದಿದ್ದಂದರೆ ಒಂದೂವರೆ ಇಂಚ್ ಅಷ್ಟೇ. ಅದರಲ್ಲಿ ತುಂಬ ಫ್ಲೋರೈಡ್ ಕಂಟೆಂಟ್ ಇತ್ತು, ಕುಡಿಯೋದಕ್ಕೆ ಅಷ್ಟು ಯೋಗ್ಯ ಇರಲಿಲ್ಲ. ಆದರೂ ನಾವು ಅದನ್ನೇ ಕುಡಿತಾ ಇದ್ವಿ. ಆದ್ರೆ ನಾವು ತಕ್ಷಣ ಅದಕ್ಕೆ ಮಾಡಿದ್ದೇನೆಂದರೆ, ಹಿಂದೆ ಒಂದು ಆ ಬೋರ್ವೆಲ್ ಹಿಂಭಾಗದಲ್ಲಿ ಒಂದು ಹಿಂಗಗುಂಡಿ ಸುಮಾರು ಒಂದು ಎಂಟು ಹತ್ತಡಿ ನಾನೇ ನಮ್ಮ ಹುಡುಗರ ಹತ್ರ ತೋಡಿಸ್ದೆ. ಮತ್ತು ಮುಂದ್ಗಡೆ ಒಂದು ಹಿಂಗಗುಂಡಿ ಮಾಡಿಸಿದ್ವಿ. ಅದಕ್ಕೆಲ್ಲ ಕಲ್ಲುಗಳು ಎಲ್ಲ ತುಂಬಿ ಅದನ್ನು ಕ್ಲೋಸ್ ಮಾ ಅಂದರೆ ಒಂದಡಿ ಮಾತ್ರ ಬಿಟ್ವಿ. ಮುಂದೆ ಆಮೇಲೆ ನನಗೆ ಇದ್ರ ಬಗ್ಗೆ ತುಂಬ ಆಸಕ್ತಿ ಇತ್ತು, ಒಂದು ಮಳೆ ನೀರಿನ ಸಂಗ್ರಹದ್ದು ತೊಟ್ಟಿ ಮಾಡಬೇಕು ಅಂತೇಳಿ ಯೋಚನೆ ಮಾಡುವಾಗ ದೇವರಾಜ ರೆಡ್ಡಿ ಅವ್ರ ಪರಿಚಯ ಆಯಿತು. ಎರಡು ಸಾವಿರದ ಏಳನೇ ಇಸ್ವಿ ಅಂತ ಕಾಣುತ್ತೆ, ಚಿತ್ರದುರ್ಗದಲ್ಲಿ ಪ್ರವಚನ ನಡೆಯುವಾಗ. ಅಲ್ಲಿಂದ ಮುಂದೆ ನಾವು ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಯೋಜನೆಯನ್ನು ಪ್ರಾರಂಭ ಮಾಡಿಕೊಂಡ್ವಿ. ಈಗ ನಾವು ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೆ ನಿರಂತರವಾಗಿ ಕುಡಿಯೋದಕ್ಕೆ ಮತ್ತು ಅಡಿಗೆಗೆ ಮಳೆ ನೀರಿನ ಉಪಯೋಗವನ್ನೇ ಮಾಡ್ತಾ ಇದ್ದೀವಿ. ಶುದ್ಧವಾಗಿದೆ ಮತ್ತು ಬಂದು ಕುಡಿದವರೆಲ್ಲರೂ ಕೂಡ ತುಂಬ ಸಂತೋಷ ಪಡ್ತಾರೆ. ಮತ್ತು ಅದರಲ್ಲಿ ಆ ನೀರಿನ ಖನಿಜಗಳ ಪ್ರಮಾಣ ಪಿ ಪಿ ಎಮ್ ಅದು ಮೂವತ್ತೆರಡಿದೆ ಅಷ್ಟೇ. ಅಂದರೆ ತುಂಬ ಅದ್ಭುತವಾದ ಶುದ್ಧ ನೀರು ಅದು. ಆಮೇಲೆ ಮುಂದೆ ನನಗೆ ವಿಚಾರ ಬಂತು, ಏನಂದರೆ ನಾವು ಇಷ್ಟೇ ನಿಲ್ಲೋದು ಬೇಡ. ಯಾಕಂದರೆ ಈಗ ಇತ್ತೀಚಿನ ವರದಿಗಳ ಪ್ರಕಾರ, ವಿಜ್ಞಾನಿಗಳು, ವೈದ್ಯ ವಿಜ್ಞಾನಿಗಳು ಸಂಶೋಧನೆ ಮಾಡಿರೋ ಪ್ರಕಾರ, ಈ ಆರ್ ಒ ಸಿಸ್ಟಮಲ್ಲಿ ಏನು ನೀರನ್ನು ನಾವು ಶುದ್ಧೀಕರಣ ಮಾಡ್ತೀವಿ, ಅದರಿಂದ ಕೂಡ ದೋಷ ಇದೆ, ತೊಂದರೆ ಇದೆ, ಮತ್ತು ಅದು ಪ್ರಕೃತಿ ದತ್ತ ಅಲ್ಲ, ಪ್ರಕ ಪ್ರಾಕೃತಿಕವಾದಂಥ ನೀರಲ್ಲ. ಆದ್ದರಿಂದ ಮಳೆ ನೀರನ್ನೇ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹಿಸಬೇಕು ಅಂತ ಹೇಳಿ ಈಗ ಬಹಳ ದೊಡ್ಡ ಯೋಜನೆಯನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಕೋಟಿ ಲೀಟರ್ ಸಂಗ್ರಹ ಮಾಡ್ತಕ್ಕಂಥ ಒಂದು ಬೃಹತ್ತಾದಂತಹ ಮಳೆ ನೀರಿನ ಸಂಗ್ರಹದ ತೊಟ್ಟಿಯನ್ನು ನಾವು ಮಾಡ್ತಾ ಇದ್ದೀವಿ. ಅದು ಮೂವತ್ತಾರು ಮೀಟರ್ ಉದ್ದ, ಇಪ್ಪತ್ನಾಲ್ಕು ಮೀಟರ್ ಅಗಲ ಮತ್ತು ಹನ್ನೆರಡು ಮೀಟರ್ ಆಳ, ಈ ರೀತಿ ಒಂದು ರೇಷಿಯೋ ಇಟ್ಕೊಂಡು ದೀರ್ಘ ಒಂದು ಬಹಳ ದೊಡ್ಡದಾದಂತಹದ್ದನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ಇದಕ್ಕೆ ಇದು ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ. ಆಗ ಅರವತ್ತೈದು ಸಾವಿರ ಲೀಟರ್ ಟ್ಯಾಂಕ್ ಕಟ್ಟಿದಾಗ ನಾನು ಬ್ಯಾಂಕ್ ಲೋನ್ ತೆಗೆಸ್ಬಿಟ್ಟು ಒಂದು ಐದು ಲಕ್ಷ ರೂಪಾಯಿ ಅದಕ್ಕೋಸ್ಕರ ಹೆಚ್ಚು ಖರ್ಚು ಮಾಡಿದ್ದೆ. ಯಾಕಂದ್ರೆ ಅದು ಮೋಲ್ಡಲ್ಲೇ ಕಟ್ಟಿದ್ವಿ, ಗೋಡೆ ಕೂಡ ಮೋಲ್ಡಲ್ಲಿ ಮಾಡಿದ್ವಿ ಅದನ್ನ. ಈ ಸಾರಿ ಇದನ್ನೇನು ಅನ್ಕೊಂಡಿದ್ವಿ, ಕಲ್ಲಿನ ಕಟ್ಟಡ ಮಾಡಬೇಕು ಅಂತ ಹೇಳಿ ಒಂದು ಒಂದು ಸಣ್ಣ ಬ್ಯಾರೇಜ್ ಕಟ್ಟದಂಗೆ, ಡ್ಯಾಮ್ ಡ್ಯಾಮ್ ಕಟ್ಟದಂಗೆ ಆಗುತ್ತೆ. ಆದ್ರಿಂದ ಇದಕ್ಕೆ ನಮ್ಮ ಎಲ್ಲ ಪರಿಸರ ಆಸಕ್ತರು ಮತ್ತು ದಾನಿಗಳು ಮತ್ತು ಏನು ಭಕ್ತರು ಇದಕ್ಕೆ ಹೆಚ್ಚಿನ ಒಂದು ದಾನದ ರೂಪದಲ್ಲಿ ಮತ್ತು ಕೈಗೂಡಿಸ್ಬೇಕಾದಂಥ ಪ್ರಸಂಗ ಬಂದಿದೆ. ಇದು ಮುಂದೆ ನಮ್ಮ ಕರ್ನಾಟಕಕ್ಕೆ ಹೆಸರು ತರ್ತಕ್ಕಂಥ ಒಂದು ವಿಶೇಷವಾದಂತಹ ತೊಟ್ಟಿಯಾಗಿ, ಮಳೆ ನೀರಿನ ತೊಟ್ಟಿಯಾಗಿ, ರೇನ್ ವಾಟರ್ ಹಾರ್ವೆಸ್ಟಿಂಗ್ ಟ್ಯಾಂಕ್ ಆಗಿ ಇದು ರೂಪುಗೊಳ್ತಾ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ನಾನು ಕೋರ್ತಾ ಇದ್ದೀನಿ. ಜೊತೆಗೆ ಇದಕ್ಕೆ ಮಾರ್ಗದರ್ಶನ ಮಾಡಿದಂತಹ ನಮ್ಮ ಚಿತ್ರದುರ್ಗದ ನೀರಿನ ಸಂತರ ಅಂತಾನೆ ಕರಿಬೋದು ಅವರಿಗೆ, ಅಂತಹ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವರು ನಮಗೆ ಕರೆದಾಗಲೆಲ್ಲ ಬಂದು ಗೈಡ್ ಮಾಡಿ ಮಾರ್ಗದರ್ಶನ ಮಾಡಿ, ಜೊತೆಗೆ ಅದಕ್ಕೆ ಬೇಕಾದಂತಹ ಸಂಪನ್ಮೂಲ ಕ್ರೋಢೀಕರಣಕ್ಕೂ ಕೂಡ ಅವರು ಅನೇಕ ಉಪಾಯಗಳನ್ನು ಮತ್ತು ನಿಮ್ಮೆಲ್ಲರ ನಮ್ಮ ನಿಮ್ಮ ನಡುವಿನ ಒಂದು ಸೇತುವೆಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ದೇವರಾಜ ರೆಡ್ಡಿ ಅವ್ರಿಗೂ ಕೂಡ ಮತ್ತು ಅವರೆಲ್ಲ ಬಳಗದವರಿಗೆ ನಾನು ನಮ್ಮ ಶ್ರೀ ಗುರು ಬಸವ ಮಹಾಮನೆ ಪರವಾಗಿ ಅಭಿನಂದನೆಗಳನ್ನು ಹೇಳ್ತೀನಿ. ಇದರಲ್ಲಿ ಹೆಚ್ಚು ಹೆಚ್ಚು ಜನ ಕೈ ಕೂಡಿಸ್ತೀರಾ ಅಂತ ತಿಳ್ಕೊಂಡು ನಾನು ನಿರೀಕ್ಷೆ ಇಟ್ಕೊಂಡು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣ.
ನಾವು ಇಲ್ಲಿ ನೋಡ್ಕೊಂಡು ಮಠದ ನೋಡ್ಕೊಳ್ತಕ್ಕಂಥ ಸುಗುಣ ಮಾತಾಜಿಯವರು ಇದ್ದಾರೆ. ಅವರನ್ನು ಒಂದು ಮಾತನ್ನು ಕೇಳೋಣ, ಮಳೆ ನೀರಿನಿಂದ ಏನೇನು ಯಾವ ಥರದಲ್ಲಿ ಉಪಯೋಗ ಅಂತೇಳಿ ಮಾತಾಜಿಯವರು ಒಂದು ಮಾತನ್ನು ಹೇಳ್ಬಿಡಿ.
ದಯವಿಟ್ಟು ಹೇಳಿ.
ಮಳೆ ನೀರನ್ನು ಕುಡಿಯೋದ್ರಿಂದ ನಾವು ಸಂತೋಷ ಪಡೋದಲ್ಲದೆ ಇನ್ನು ಇಲ್ಲಿ ಬರುವವರು ಹೋಗುವವರು ಹೊರಗಿನಿಂದ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಎಲ್ಲರೂ ಸಹ ಭಾಳಷ್ಟು ಖುಷಿ ಪಡ್ತಾರೆ.
ಸ್ವಲ್ಪ ಜೋರ ಮಾತಾಡಿ, ಬಿಡಿಸಿ ಮಾತಾಡಿ, ಬಿಡಿಸಿ.
ಮತ್ತು ಮಳೆ ನೀರಿನಿಂದ ನಾವು ಅಡುಗೆಯನ್ನು ಮಾಡ್ತೇವಲ್ಲ, ಆ ಅಡುಗೆಯನ್ನು ಊಟ ಮಾಡಿದವರು ಸಹ ಸಾರು ಎಷ್ಟು ಚೆನ್ನಾಗಿದೆ, ಎಲ್ಲ ಅಡುಗೆ ಎಷ್ಟು ಚೆನ್ನಾಗಿದೆ ಅಂತ ತಿಳ್ಕೊಂಡು ಎಲ್ಲರೂ ಭಾಳ ಪ್ರಸಾದ ಮಾಡಿ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಮತ್ತು ನಾವು ಎಲ್ಲೇ ಹೊರಗಡೆ ಹೋದರೂ ಸಹ ನಮಗೆ ಈ ಮಳೆ ನೀರನ್ನು ಕುಡಿದವ್ರಿಗೆ ಬೇರೆ ಎಲ್ಲಿ ಹೋದರೂ ಬೇರೆ ನೀರು ನಮಗೆ ರುಚಿನೇ ಬರೋದಿಲ್ಲ. ಆದ್ದರಿಂದ ಮಳೆ ನೀರು, ಈಗ ನಾವು ಮಳೆ ನೀರನ್ನು ಕುಡಿದು ನಾವು ಎಷ್ಟು ಸಂತೋಷ ಪಡ್ತೀವೋ ಅದೇ ರೀತಿ ಎಲ್ಲರೂ ನಮ್ಮ ಹಾಗೆ ಸಂತೋಷ ಪಡಲಿ ಅಂತ ತಿಳ್ಕೊಂಡು ಗುರುಗಳು ಒಂದು ದೊಡ್ಡ ಬೃಹತ್ತಾದ ಯೋಜನೆಯನ್ನು ಹಾಕ್ಕೊಂಡು ಇಲ್ಲಿ ಅವರು ಈ ಒಂದು ದೊಡ್ಡದಾದ ಮಳೆ ನೀರು ಕೊಯ್ಲಿನ ಒಂದು ಸಂಗ್ರಹವನ್ನು ಮಾಡುವ ಒಂದು ಘಟಕವನ್ನು ಮಾಡಬೇಕಂತ ಅವರು ಈಗ ಆಸೆ ಪಟ್ಟಾರೆ, ಇಚ್ಛೆ ಪಟ್ಟಾರೆ. ಆ ಇಚ್ಛೆಯನ್ನು ಎಲ್ಲ ಭಕ್ತವೃಂದದವರು ಎಲ್ಲರೂ ಈಡೇ ಈಡೇರಿಸಲಿ ಅಂತ ನಾನು ಅವರಲ್ಲಿಯೂ ಸಹ ಕೇಳ್ಕೊಳ್ತೇನೆ.
ಆತ್ಮೀಯರೇ ನಮಸ್ಕಾರ. ಇಷ್ಟೊತ್ತು ನೋಡಿರ್ತಕ್ಕಂಥ ವಿಡಿಯೋದ ಬಗ್ಗೆ ನಿಮ್ದು ಏನಂತ ಪ್ರಶ್ನೆಗಳಾಗ್ಬೋದು, ಸಂಶಯಗಳಾಗ್ಬೋದು, ಏನೇ ಇದ್ದರೆ ನಮ್ಮ ವಿಳಾಸಕ್ಕೆ ಸಂಪರ್ಕಿಸಿ. ನಮ್ಮ ವಿಡಿಯೋನ ನೀವು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅನ್ನೋ ಮಾತನ್ನು ಹೇಳ್ತಾ ನಿಮಗೆಲ್ಲರಿಗೂ ವಂದನೆಗಳನ್ನ ಹೇಳ್ತಾ ಇದ್ದೇನೆ.